ನಾವು ಇಂದು ಅವರ ಹುಟ್ಟಿದ ದಿನಾಂಕವನ್ನು ವಿಶ್ವ ಅಹಿಂಸಾ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ಈ ವಿಶ್ವ ಅಹಿಂಸಾ ದಿನಾಚರಣೆ ಯಾಕೆ ಸೇರಿಸಿಕೊಂಡ್ರು ಅಂತಕ್ಕಂಥ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. 182 ರಾಷ್ಟ್ರಗಳು ಗಾಂಧೀಜಿಯವರ ಹುಟ್ಟಿದ ದಿನ ವಿಶ್ವ ಅಹಿಂಸಾ ದಿನಾಚರಣೆಗೆ ಆಚರಿಸಬೇಕು ಅಂತಕ್ಕಂತಹ ಒಮ್ಮತದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಯಾರೂ ಕೂಡ ಅಪಸ್ವರ ಎತ್ತಲಿಲ್ಲ. 182 ರಾಷ್ಟ್ರಗಳು ಕೂಡ ಒಕ್ಕೂರಲಿಂದ ಗಾಂಧೀಜಿ ಹುಟ್ಟಿದ ದಿನವನ್ನ ವಿಶ್ವ ಅಹಿಂಸಾ ದಿನಾಚರಣೆಯನ್ನಾಗಿ ಆಚರಿಸಲು ನಮ್ಮೆಲ್ಲರ ಸರ್ವಸಮ್ಮತವಾಗಿರ್ತಕ್ಕಂಥ ಒಪ್ಪಿಗೆ ಇದೆ ಅಂತಕ್ಕಂಥ ಘೋಷಣೆಯನ್ನ ಮಾಡ್ತಾರೆ. ಅವತ್ತಿನ ಅಂದಿನ ಘೋಷಣೆಯ ಮೂಲಕ ಇವತ್ತು ನಾವು ಗಾಂಧಿ ಜಯಂತಿಯ ಪ್ರಯುಕ್ತ ವಿಶ್ವ ಅಹಿಂಸಾ ದಿನಾಚರಣೆಯನ್ನು ನಾವು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೇವೆ. ಅದು ಅಲ್ಲದೆ ಉಳಿದ ವಿಶ್ವಸಂಸ್ಥೆಗೆ ದಾಖಲಾಗದೇ ಇರತಕ್ಕಂತಹ ರಾಷ್ಟ್ರಗಳು ಕೆಲವಿದ್ದಾವೆ. ಆ ರಾಷ್ಟ್ರಗಳು ಕೂಡ ನೀವು ತಗೊಂಡಿರ್ತಕ್ಕಂತಹ ನಿರ್ಣಯಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅಂತ ಹೇಳಿದ್ರು ಅವರು. ನೀವೇನು ನಿರ್ಣಯವನ್ನು ತೆಗೆದುಕೊಂಡಿದ್ದೀರಿ, ಅದಕ್ಕೆ ನಮ್ಮ ಪೂರ್ಣ ಸಹಕಾರ ಇದೆ, ಬೆಂಬಲ ಇದೆ ಅಂತಕ್ಕಂತಹ ಒಂದು ಘೋಷಣೆಯನ್ನು ಮಾಡ್ತಾರೆ. ಅಂದ್ರೆ ಈ ನೆಲದ ಗಾಂಧಿಗೆ ಇನ್ನೇನು ಗೌರವ ಬೇಕು? ನಮ್ಮ ದೇಶದ ಗಾಂಧಿಗೆ ಇನ್ನೇನು ಗೌರವ ಬೇಕು? ಅದು ಕೊಡ್ತಾ ಇರ್ತಕ್ಕಂಥದ್ದು ಗಾಂಧಿಗೆ ಗೌರವ ಅಲ್ಲ, ಈ ಭಾರತ ದೇಶಕ್ಕೆ ಸಿಗ್ತಕ್ಕಂಥ ಗೌರವ.
ಇವತ್ತು Gandhi Jayanthi, ಸರ್ವರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ಗಾಂಧಿ ಬಹುತ್ವದ ಅಸ್ಮಿತೆ. ಯಾಕಪ್ಪ ಅಂದರೆ ಬರೀ ಭಾರತ ದೇಶವಲ್ಲ, ಇಡೀ ವಿಶ್ವಕ್ಕೆ ಗಾಂಧಿ ಸಂದೇಶಗಳು ಅತ್ಯಂತ ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಅವಶ್ಯಕವಾಗಬೇಕು. ಯಾಕಪ್ಪ ಅಂದರೆ ಜಗತ್ತು ಇವತ್ತು ಧರ್ಮ ಧರ್ಮ, ಅನಿವಾರ್ಯ ಹಲವಾರು ಕಾರಣಗಳಿಂದ ಸಂಘರ್ಷದ ತುತ್ತಲ್ಲಿ ಈಡಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಗಾಂಧಿ ತತ್ವವನ್ನು ನಾವು ಅನುಸರಿಸಿಕೊಂಡ್ರೆ ಇಡೀ ವಿಶ್ವವೇ ಶಾಂತಿ ಪ್ರಿಯವಾಗಿ ಬಹಳ ಸಹಬಾಳ್ವೆಯಿಂದ ಬದುಕನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ನಾವು ಬರೀ ರಾಜ್ಘಾಟ್ಗೆ ಹೋಗಿ ಗಾಂಧಿಗೆ ನಮಸ್ಕಾರ ಮಾಡಿ ಬಂದ್ರೆ ಅಷ್ಟು ಸಾಲದು. ನಮ್ಮ ಕೃತಿಯಲ್ಲಿ, ನಮ್ಮ ಕಾಯಕದಲ್ಲಿ ಗಾಂಧಿ ತತ್ವಗಳನ್ನ ಹೆಚ್ಚಾಗಿ ನಾವು ಅಳವಡಿಸ್ಕೋಬೇಕು. ಇಡೀ ವಿಶ್ವಾದ್ಯಂತ ಇವತ್ತು ಕಾರ್ಲ್ ಮಾರ್ಕ್ಸ್ ಮತ್ತು ಕ್ರೈಸ್ತ ತತ್ವವನ್ನು ಬಿಟ್ಟರೆ ಇಡೀ ವಿಶ್ವದಲ್ಲಿ ಮೂರನೇ ಸ್ಥಾನದಲ್ಲಿ ಗಾಂಧಿ ತತ್ವಗಳು ಇಡೀ ಪ್ರಪಂಚಾದ್ಯಂತ ಪ್ರಖ್ಯಾತಿಯನ್ನು ಪಡ್ಕೊಂಡಿವೆ. ಅಂತ ಗಾಂಧಿ ತತ್ವಗಳನ್ನು ನಾವೆಲ್ಲರೂ ಸಹ, ಅದರಲ್ಲೂ ಸಹ ಯುವಜನತೆ ಇವತ್ತು ಬಹಳ ಗಾಂಧಿ ತತ್ವವನ್ನು ಅನ್ವಯಿಸ್ಕೊಂಡ್ರೆ ಭಾರತ ದೇಶ ಮತ್ತೆ ಮತ್ತಷ್ಟು ಭವ್ಯವಾಗಿ ಪ್ರಜ್ವಲಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೌದು, ಯಾಕಪ್ಪ ಅಂದ್ರೆ ಗಾಂಧಿಯ ಬಗ್ಗೆ ಒಂದು ಯಾರಿಗೂ ಒಂದು ಪೂರ್ವಾಗ್ರಹ ಪೀಡಿತರವಾಗಿ ಒಂದು ತಪ್ಪು ಸಂದೇಶಗಳು ಇವತ್ತು ಯುವ ಜನತೆಯಲ್ಲಿ ಮತ್ತೆ ಬೇರೆ ಬೇರೆ ವರ್ಗಗಳಲ್ಲಿ ಸಂದೇಶ ಆಗ್ತಾ ಇದೆ. ನಿಜವಾದ ಗಾಂಧಿ ತತ್ವವನ್ನ, ಗಾಂಧಿ ಪುಸ್ತಕವನ್ನು ಯಾರು ಓದಿರ್ತಾರೆ ಅವರಲ್ಲಿ ಆ ಓದಂತ ಸಂದರ್ಭದಲ್ಲಿ ನಮಗೆ ಅರಿವಿರದ ರೀತಿಯಲ್ಲಿ ನಾವು ಗಾಂಧಿಯ ತತ್ವಕ್ಕೆ ನಾವು ಮರಳಾಗ್ತೀವಿ. ಮೊದಲು ಗಾಂಧಿ ತತ್ವನ ನಾವು ಪ್ರಸ್ತುತ ದಿನ ಯುವ ಜನತೆ ತಿಳ್ಕೋಬೇಕಾದ್ದು ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ಡಾಕ್ಟರ್ ಮಹೇಶ್ ದಳಪತಿ, ಪ್ರಾಂಶುಪಾಲರು, BEd college.